Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ದೇವಕಿ ಈ ಕರ್ಮದೋಳು ಆ ರೌಡಿಯನ್ನ ಕರ್ಕೊಂಡ್ ಬಂದು ನಿನ್ನ ಹಣ ಈಗ ಕೊಡ್ಲಿಕ್ ಆಗುದಿಲ್ಲ, ಟೇಮ್ ಕೊಡ್ಲೇಬೇಕು ಅಂತ ಅವಾಜ್ ಹಾಕಿಸ್ತಾ ಇದ್ದಾರೆ ಅಂತ, ಈಗ ನನ್ನ ಹಣಕ್ಕೆ ಹೊಣೆ ಯಾರು ಅಂತ ಅಂತ ಹೇಳಿ ದೇವಕಿ ಕಣ್ಣೀರಾಗ್ತಾ ಇರ್ತಾರೆ. ಆತರ ಎಲ್ಲ ಏನೂ ಆಗಲ್ಲ, ವೇದ ಅವರು ನಿಮ್ಗೆ ಎಷ್ಟ್ ದುಡ್ಡು ಕೊಡ್ಬೇಕಂತ ಹೇಳಿ, ನಾನು ಅವ್ರ ಸಾಲ ತೀರಿಸ್ತೇನೆ ಅಂತ ವಿಶ್ವ ಹೇಳ್ತಾನೆ. ಆ ಮಾತ್ ಕೇಳಿದ್ದೆ ಎಲ್ರಿಗೂ ತುಂಬಾನೇ ಶಾಕ್ ಆಗುತ್ತೆ. ಸರ್ ನೀವೇನ್ ಹೇಳ್ತಾ ಇದ್ದೀರಾ? ಅಲ್ಲ ಸರ್, ನೀವೇನಕ್ಕೆ ನಮ್ ಸಾಲ ತೀರಿಸ್ಬೇಕು? ಇದು ನಾನು ನಮ್ ಮನೆಗೆ ಅಂತ ಮಾಡಿರೋ ಸಾಲ ಅಂತ ವೇದ ಹೇಳ್ತಾಳೆ. ನಾನ್ ಸಾಲ ತೀರ್ಸ್ರಲ್ಲಿ ಏನ್ ತಪ್ಪಿದೆ? ನಾನು ಕೂಡ ನಿಮ್ಮೋನೇ ಅಲ್ವಾ? ಅಂದ್ರೆ ನನ್ನನ್ನು ಈ ಮನೇಲಿ ಒಬ್ಬ ಅಂತ ಅನ್ಕೊಳ್ಳಿ, ನಿಮ್ ಫ್ರೆಂಡ್ ತರ ನನ್ನನ್ನ ಟ್ರೀಟ್ ಮಾಡಿ ಅಂತ ವಿಶ್ವ ಹೇಳ್ತಾನೆ. ಅದು ಹಂಗಲ್ಲ ಸರ್, ವಿಶ್ವಾಸ ಬೇರೆ ವ್ಯವಹಾರನೇ ಬೇರೆ, ಅದೇನು ಕಡಿಮೆ ದುಡ್ಡಲ್ಲ, ಲಕ್ಷ ಲಕ್ಷ ರೂಪಾಯಿ ಅಂತ ಜಯಣ್ಣ ಹೇಳ್ತಾರೆ. ಕೋಟಿ ದುಡ್ಡು ಕೊಟ್ರು ನಿಮ್ ಉಪಕಾರನ ನಾನ್ ತೀರ್ಸೋಕಾಗಲ್ಲ ಅಂತ ವಿಶ್ವ ಹೇಳ್ತಾನೆ. ಅಲ್ಲ ಸರ್, ಅಂತ ದೊಡ್ಡ ಸಹಾಯ ಇಲ್ಲಿಂದ ಯಾರಿಂದ ಆಗಿದೆ ಅಂತ ಅಂತ ವೇದ ಕೇಳ್ತಾಳೆ. ಅದು ನಿಮ್ಮಿಂದಾನೇ ಆಗಿರೋದು. ಅವತ್ತು ದೇವಸ್ಥಾನದಲ್ಲಿ ನಮ್ ತಾಯಿ ತಲೆ ತಿರುಗ್ ಬಿದ್ದಾಗ ನೀವೇನಾದ್ರೂ ಸಮಯದಲ್ಲಿ ಸಹಾಯ ಮಾಡಿಲ್ಲ ಅಂದಿದ್ರೆ ನಮ್ ತಾಯಿ ಕತೆ ಏನಾಗ್ತಾ ಇತ್ತು, ಅವರನ್ನೇ ನಂಬ್ಕೊಂಡಿರೋ ನನ್ ಕತೆ ಏನಾಗ್ತಾ ಇತ್ತು ಅಂತ ವಿಶ್ವ ಹೇಳ್ತಾ ಇರ್ತಾನೆ. ಓ, ಇದು ನಿನ್ನೆ ಮೊನ್ನೆ ಲಿಂಕ್ ಅಲ್ಲ, ಜನ್ಮ ಜನ್ಮದ ಲಿಂಕ್ ಅನ್ಸುತ್ತೆ ಅಂತ ದೇವಕಿ ಮನ್ಸಲ್ಲೇ ಅನ್ಕೊಂತಾ ಇರ್ತಾರೆ. ಅಷ್ಟೇ ಅಲ್ಲ, ಮೊನ್ನೆ ರೋಡಲ್ಲಿ ಅಮ್ಮನ್ ಮುಖಕ್ಕೆ ಅರ್ಶನ ಎರ್ಚಿರ್ಲಿಲ್ವಾ ರೌಡಿ ವಿಕ್ರಮ್, ಅವಾಗ್ಲೂ ಕೂಡ ನೀವೇ ತಾನೇ ಸಹಾಯ ಮಾಡಿದ್ದು ಅಂತ ವಿಶ್ವ ಕೇಳ್ತಾನೆ. ಸರ್, ಅದೆಲ್ಲ ಸಹಾಯ ಅಲ್ಲ, ಮಾನವೀಯತೆ ಅಂತ ವೇದ ಹೇಳ್ತಾಳೆ. ಇದು ಕೂಡ ಅಷ್ಟೇನೆ, ಮಾನವೀಯತೆನೆ. ನನ್ನನ್ನ ನಿಮ್ ಒಳ್ಳೆ ಫ್ರೆಂಡ್ ಅಂತ ಅನ್ಕೊಳ್ಳಿ, ನಿಮ್ ಮನೆಯವನು ಅಂತ ಅನ್ಕೊಳ್ಳಿ, ನಿಮ್ಗೆ ಏನೇ ಕಷ್ಟ ಬಂದ್ರುನು ನಿಮ್ ಸಹಾಯಕ್ಕೆ ಅಂತಾನೆ ನಿಲ್ಲೋ ಆಪ್ತ ಮಿತ್ರ ಅಂತ ಅನ್ಕೊಳ್ಳಿ ಅಂತ ವಿಶ್ವ ಹೇಳ್ತಾನೆ. ತುಂಬಾ thanks sir, ಗೊತ್ತಿದ್ದೋ ಗೊತ್ತಿಲ್ದೇನೋ ನಾನ್ ಮಾಡಿದ ಕರ್ತವ್ಯ ನಿಮ್ಗೆ ಸಹಾಯ ಅಂತ ಕಾಣಿಸ್ತಾ ಇದೆ, ಆದ್ರೆ ಅದಕ್ಕೆ ಒಂದು thanks ಸಾಕು ಸರ್, ಸಾಲ ಎಲ್ಲ ತೀರ್ಸೋದ್ ಬೇಕಾಗಿಲ್ಲ ಅಂತ ವೇದ ಹೇಳ್ತಾಳೆ. ಸರಿ ಆಯ್ತು, ನಿಮ್ಗೆ ಇಷ್ಟ ಇಲ್ಲ ಅಂದ್ಮೇಲೆ ನಾನ್ ಫೋರ್ಸ್ ಮಾಡೋದಕ್ ಹೋಗಲ್ಲ, ಆದ್ರೆ ನಿಮ್ಗೆ ಯಾವತ್ತಾದ್ರೂ ಸಹಾಯ ಬೇಕನ್ಸಿದ್ರೆ ನಾನ್ ಇದೀನಿ ಅನ್ನೋದನ್ನ ಮರಿಬೇಡಿ ಅಂತ ವಿಶ್ವ ಹೇಳ್ತಾನೆ. ಅದನ್ನೆಲ್ಲ ದೇವಕಿ ಕೇಳಿ, ಇದು ಸಾಮಾನ್ಯ ಚಿಟ್ಟೆ ಅಲ್ಲ, ನಮ್ಮ ವೇದನ ಹುಡಿಕೊಂಡು ಪೋಲಿ ಕಂ ಪೊಲೀಸ್ ಎಲ್ಲಾರು ಕೂಡ ಇವಳಿಂದೇನೆ ಇರ್ತಾರಲ್ಲ, ಇದೆಲ್ಲ ಹೇಗೆ ಸಾಧ್ಯ ಅಂತ ಅಂತ ದೇವಕಿ ಮನ್ಸಲ್ಲೇ ಅನ್ಕೊಂತಾ ಇರ್ತಾರೆ. ಸರಿಯಾಗಿದ್ರೆ ನಾನಿನ್ನು ಹೊರಡ್ತೇನೆ ಅಂತ ವಿಶ್ವ ಹೇಳ್ತಾನೆ. ಅಂದಾಗೆ ನೀವು ಬಂದ ವಿಷಯನೇ ಗೊತ್ತಾಗ್ಲಿಲ್ಲ ಅಂತ ಜಯಣ್ಣ ಕೇಳ್ತಾರೆ. ಅದು ಇಲ್ಲೇ ಪಕ್ಕದ ಬೀದಿಯಲ್ಲಿ ಒಂದ್ ಕೇಸ್ ಇತ್ತು, ಅದಕ್ಕೆ ಬಂದಿದ್ದೆ, ಹಾಗೆ ನಿಮ್ಮನ್ನೆಲ್ಲ ಮಾತಾಡ್ಸ್ಕೊಂಡ್ ಹೋಗೋಣ ಅಂತ ಬಂದೆ ಅಂತ ವಿಶ್ವ ಹೇಳ್ತಾನೆ. ನೀವಿಲ್ಲೇ ಕೂತಿರಿ, ನಾನು ಹೋಗಿ ಮಜ್ಜಿಗೆ ತಗೊಂಡ್ ಬರ್ತೇನೆ ಅಂತ ಉಮಾ ಹೇಳ್ತಾರೆ. ಅಮ್ಮ ಇಲ್ಲಿ ಇರ್ಲಿ ಪರವಾಗಿಲ್ಲ, ಇನ್ನೊಂದ್ಸಲ ನಾನ್ ಬರ್ತೀನಿ ಅಂತ ಹೇಳಿ ವಿಶ್ವಾಲಿಂದ ಹೋಗ್ತಾನೆ. ನೆಕ್ಸ್ಟ್ ನಲ್ಲಿ ವಿಕ್ರಮ್ ಶಕುಂತಲಾ ಹತ್ರ ಮಾತಾಡ್ತಾ ಇರ್ತಾನೆ. ಹಲೋ ಅಮ್ಮ ಹೇಳಿ ಅಂತ ಹೇಳ್ತಾನೆ. ಅವಳು ಊರಿಗೆ ಹೊಸಬ್ಳು, ನೀವು ಸರಿಯಾದ ಸಮಯಕ್ಕೆ ಅಲ್ಲಿಗೆ ಬಂದು ಅವಳಿಗೆ ಸಹಾಯ ಮಾಡಿದ್ರಂತೆ, thank you so much ಅಂತ ಶಕುಂತಲಾ ಹೇಳ್ತಾರೆ. ಅದ್ರಲ್ಲೇನಮ್ಮ ದೊಡ್ಡ ವಿಷಯ ಇದೆ, ಪರವಾಗಿಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ನಿನ್ ಹೆಸ್ರೇನಪ್ಪಾ ಅಂತ ಶಕುಂತಲಾ ಕೇಳ್ತಾರೆ. ನನ್ನ ಹೆಸ್ರಾ ವಿಕ್ರಮ್ ಅಂತ ಅಂತ ವಿಕ್ರಮ್ ಹೇಳ್ತಾ ಇದಂಗೆನೆ ಶಕುಂತಲಾಗೆ ಏನು ಕೇಳಿಸ್ತಾ ಇರಲ್ಲ. ಹಲೋ ಕೇಳಿಸ್ತಾ ಇಲ್ಲಪ್ಪ ಅಂತ ಶಕುಂತಲಾ ಹೇಳ್ತಾನೆ ಇರ್ತಾರೆ. ಈ ಕಡೆ ವಿಕ್ರಮ್ ಕೂಡ ಹಲೋ ಹಲೋ ಒಂದು ವಿಕ್ರಮ್ ಅಂತಮ್ಮ, ನನ್ನ ಹೆಸರು ವಿಕ್ರಮ್ ಅಂತ ಅಂತ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಫೋನೇ ಡಿಸ್ಕನೆಕ್ಟ್ ಆಗುತ್ತೆ. ನೆಟ್ವರ್ಕ್ ಇಲ್ಲಮ್ಮ ಇಲ್ಲಿ ಅಂತೇಳಿ ವಿಕ್ರಮ್ ವೈಶುಗೆ ಫೋನ್ ಕೊಡ್ತಾನೆ. ಹೋ, ರಿಮೋಟ್ ಪ್ಲೇಸ್ ಅಂತ ಹೇಳಿದ್ಲು, ಅಲ್ಲಿ ನೆಟ್ವರ್ಕ್ ಇಲ್ಲ ಅನ್ಸುತ್ತೆ ಅಂತ ಹೇಳಿ ಶಕುಂತಲಾ ಮತ್ತೆ ಫೋನ್ ಮಾಡ್ತಾರೆ. ಮತ್ತೆ ಅಮ್ಮ ಕಾಲ್ ಮಾಡ್ತಾ ಇದಾರೆ, ನೆಟ್ವರ್ಕ್ ಸಿಕ್ತು ಅನ್ಸುತ್ತೆ. ಹಲೋ ಅಮ್ಮ ಅಂತ ವೈಶು ಹೇಳ್ತಾಳೆ. ಹಲೋ ಪುಟ್ಟ, ಹಾಗೇನೆ ಫೋನ್ ಕಟ್ ಆಗ್ಬಿಡ್ತು. ನೋಡು ಅವ್ರಿಗೆ ನನ್ ಕಡೆಯಿಂದ thanks ಹೇಳ್ಬಿಡು, ಮತ್ತೆ ನೀನು ಎದ್ರುಕೋಬೇಡ, ಏನಾದ್ರೂ ಇದ್ರೆ ನನಗ್ ಫೋನ್ ಮಾಡು ಅಂತ ಹೇಳಿ ಶಕುಂತಲಾ ಫೋನ್ ಕಟ್ ಮಾಡ್ತಾರೆ. ಯಾರ್ ಎತ್ ಮಗನೋ ಏನೋ, ಹೆಣ್ಮಕ್ಳಿಗೆ ಸಹಾಯ ಮಾಡೋ ಗುಣ ಇದೆಯಲ್ಲ, ಚೆನ್ನಾಗಿರ್ಬೇಕು ಅವನು ಅಂತ ಶಕುಂತಲಾ ಹೇಳ್ತಾ ಇರ್ತಾರೆ. ಈ ಕಡೆ ವೈಶು ವಿಕ್ರಮ್ ಹತ್ರ ಬಂದು thanks ಅಣ್ಣ, if you don't mind ನಾನೊಂದ್ ಫೋಟೋ ತಗೋಬೋದಾ, ನೀವು ನನ್ನನ್ನ ಕಷ್ಟದಲ್ಲಿ ಕಾಪಾಡಿದೀರಾ, ಫೋಟೋ ಇರ್ಲಿ ಅಲ್ವಾ ಅಂತ ವೈಶು ಹೇಳಿ ಇಬ್ರು ಫೋಟೋ ತಗೊಂತಾರೆ. ನನ್ಗೆ ಹೊಸ ಹೊಸ ಜನಗಳನ್ನ ಪರಿಚಯ ಮಾಡ್ಕೊಳ್ಳೋದು ಒಂದ್ ಹಾಬಿ, ಹಾಗೇನೆ ನಿಮ್ ನಂಬರ್ ಸಿಗ್ಬೋದಾ ಅಂತ ವೈಶು ಕೇಳಿ ವಿಕ್ರಮ್ ಹತ್ರ ನಂಬರ್ ಕೂಡ ತಗೊಂತಾಳೆ. ಈ ಊರ್ನಲ್ಲಿ ನಿಂಗೆ ಎಂತದೇ ಕಷ್ಟ ಬಂದ್ರು ಈ ಅಣ್ಣಂಗೆ ಒಂದ್ ಫೋನ್ ಮಾಡಾಯ್ತಾ ಅಂತ ವಿಕ್ರಮ್ ಹೇಳ್ತಾನೆ. ಸರಿ ಅಣ್ಣ ಆಯ್ತು ಅಂತ ಹೇಳಿ ವೈಶು ಅಲ್ಲಿಂದ ಹೋಗ್ತಾಳೆ. ನೆಕ್ಸ್ಟ್ ನಲ್ಲಿ ಬಾಲ ಮತ್ತೆ ಮುನ್ನ ಇಬ್ರು ಗೇಮ್ ಆಡ್ತಾ ಕುಂತಿರ್ತಾರೆ. ಎಂತದ ಮುನ್ನ ಗೇಮ್ ಅಲ್ಲಿ ಕಾನ್ಸಂಟ್ರೇಟ್ ಮಾಡಕ್ಕೆ ಆಗ್ತಾ ಇಲ್ವಲ್ಲ ಅಂತ ಬಾಲ ಹೇಳ್ತಾನೆ. ಡೈಸ್ ಎಲ್ಲಾನು ಕರೆಕ್ಟ್ ಆಗ್ಬಿಡು, ಆಗ ಆಟೋಮೆಟಿಕ್ ಆಗಿ ಆಯ್ತದೆ ಅಂತ ಮುನ್ನ ಹೇಳ್ತಾ ಇರ್ತಾನೆ. ಅಷ್ಟ್ರಲ್ಲಿಗೆ ವಿಕ್ರಮ್ ಬರ್ತಾನೆ. ಎಂತ ಅಣ್ಣ ನೀನ್ ಒಬ್ನೇ ನಮ್ಮನ್ ಬಿಟ್ಟು ಶಿಕಾರಿಗೋದದ್ದ ಅಂತ ಮುನ್ನ ಕೇಳ್ತಾನೆ. ಎಂತ ಶಿಕಾರಿನೂ ಇಲ್ಲ ಮಾರ್ರೆ, ಒಂದು ಸಣ್ಣ ಕೆಲ್ಸ ಇತ್ತು ಅಂತ ವಿಕ್ರಮ್ ಹೇಳ್ತಾನೆ. ಎಂತ ಒಂದು ಸಣ್ಣ ಕೆಲ್ಸವಾ? ನಿನ್ನ ಲೈಫ್ ಹಿಸ್ಟ್ರಿನಲ್ಲಿ ನೀನು ಸಣ್ಣ ಕೆಲ್ಸ ಮಾಡಿದುಂಟಾ? ಅಲ್ಲ ಹಾಗೇನಾದ್ರೂ ಇದ್ರೆ ನೀನು ಕೈ ಹಾಕಿದ್ಮೇಲೆ ಅದು ದೊಡ್ಡ ಕೆಲ್ಸ ಆಗಿರ್ತದೆ, ಅದೆಲ್ಲ ಹಾಳಾಗೋಗ್ಲಿ ಬಿಡು, ಎಲ್ಲಿಂದ ಪಯಣ ಅಂತ ಬಾಲ ಕೇಳ್ತಾನೆ. ಅದೇ ಬೇತಾಳನ್ ಮನೆಯಿಂದ ಅಂತ ವಿಕ್ರಮ್ ಹೇಳ್ತಾನೆ. ಇಬ್ರು ಅದನ್ ಕೇಳಿ ಡ್ಯಾನ್ಸ್ ಮಾಡ್ತಾ, ಓಹೋ ಮುಂಜಾನೆ ವೈಬ್ಸ್ ಬಿತ್ತು, ಅದೇ ಬೇತಾಳಂದು ಅಂತ ಬಾಲ ಹೇಳ್ತಿರ್ತಾನೆ. ಅದನ್ ಕೇಳಿ ವಿಕ್ರಮ್ ಬಾರವ ನಿಮಿಷ, ಎಂತದ ಬೇತಾಳ ಹೆಸರುಂಟ ಅವಳಿಗೆ ಅಂತ ಹೇಳಿ ತಲೆ ಮೇಲೆ ಎರಡು ಕೊಡ್ತಾನೆ. ವಿಷಯ ಕರೆಕ್ಟ್ ಉಂಟಾ, ಅದು ಬೇತಾಳನೂ ಅಲ್ಲ ಚೋಟುನೂ ಅಲ್ಲ, ಅದು ವೇದ ಅಂತ ಹೇಳಿ ಮತ್ತೆ ಇಬ್ರು ರೆಕ್ಸ್ ಸ್ಟಾರ್ಟ್ ಮಾಡ್ತಾರೆ. ಅವ್ರು ಆಡ್ತಾ ಇರೋದ್ನ ನೋಡಿ, ಆಡ್ತಿರೋದು ಡೈಸ್, ಅದೆಂತದ ರಾಜರಾಣಿ ಅಂತೆಲ್ಲ ಅಂತ ವಿಕ್ರಮ್ ಕೇಳ್ತಾನೆ. ನನ್ನಪ್ಪನು ರಾಣಿ, ನನ್ನಪ್ಪನು ರಾಜ, ನಮ್ಗಿಷ್ಟ ಬಂದಂಗ ಹೆಸರಿಟ್ಕೊಂಡಿದೀವಿ ಅಂತ ಮುನ್ನ ಹೇಳ್ತಿರ್ತಾನೆ. ಈ ನವರಂಗಿ ಆಟ ಎಲ್ಲ ಬಿಟ್ಟು ವಿಷಯ ಏನು ಅಂತ ಡೈರೆಕ್ಟ್ ಆಗಿ ಹೇಳ ಅಂತ ವಿಕ್ರಮ್ ಕೇಳ್ತಾನೆ. ಎಂತ ನಮ್ಗೆಂತ ಭಯವಾ? ರೀಚಾಟು, ಸ್ನ್ಯಾಪು, ಝೂಮ್ ಚಾಟು ಇದ್ರಲ್ಲೆಲ್ಲ ಎಲ್ಲಾನು ಡೈರೆಕ್ಟ್ ಆಗೇ ಹೇಳೋದು, ಲೆಟ್ರು ಬರ್ದು ಆಮೇಲೆ ಹೊತ್ಕೊಳ್ಳಿ ಅಂತ ಕೊಡ್ಲಿಕ್ ಆಗ್ತದ ಅಂತ ಬಾಲ ಹೇಳ್ತಾನೆ. ಅದನ್ ಕೇಳಿ ವಿಕ್ರಮ್ಗೆ ವೇದ ಲೆಟರ್ ಕೊಟ್ಟಿದ್ ನೆನಪಾಗುತ್ತೆ. ಮುನ್ನ ನೀನ್ ಹೋಗಿ ಟೀ ತಗೊಂಡ್ ಬಾ ಅಂತೇಳಿ ಮುನ್ನನ ಟೀ ತರ ಕಳ್ಸ್ತಾನೆ. ಏ ಬಾಲ ಹೋಗಿ ನೀ ಬಿಸ್ಕೆಟ್ ತಗೊಂಡ್ ಬಾರ ಅಂತ ವಿಕ್ರಮ್ ಹೇಳ್ತಾನೆ. ಎಂತ ಬಿಸ್ಕೆಟ್ ತರ್ಲಿಕ್ಕೆ ನಾ ಬೇರೆನಾ, ಅವನೇ ತರ್ತಾನ್ ಬಿಡು ಅಂತ ಬಾಲ ಹೇಳ್ತಾನೆ. ಏ ತುಂಬಾ ಭಾರ ಇರ್ತದ ಹೋಗನಿ ಅಂತ ವಿಕ್ರಮ್ ಹೇಳ್ತಾನೆ. ಎಂತ ಬಿಸ್ಕೆಟ್ ಭಾರ ಇರ್ತದ, ಅದೆಂತ ಸಂಜೀವಿನಿ ಪರ್ವತವಾ ಅಂತ ಬಾಲ ಕೇಳ್ತಾನೆ. ಒಂದ್ ಕೈಯಲ್ಲಿ ಟೀ ಇರ್ತದೆ, ಅದು ತುಂಬಾ ಬಿಸಿ ಇರ್ತದೆ, ಇನ್ನೊಂದ್ ಕೈಯಲ್ಲಿ ಕಷ್ಟ ಆಗ್ತದ, ಹೋಗಿ ಅವನ್ಗೆ ಹೆಲ್ಪ್ ಮಾಡ ಹೋಗ ಅಂತ ವಿಕ್ರಮ್ ಹೇಳ್ತಾನೆ. ಎಂತದ ಪ್ರೈವೇಸಿ ಬೇಕಾ, ಯಾವ್ದಾದ್ರು ಫೋನ್ ಬರ್ತಾ ಉಂಟಾ ಅಂತ ಬಾಲ ಹೇಳ್ತಾನೆ. ಮುಚ್ಕೊಂಡು ಹೋಗ ಅಂತೇಳಿ ಬಾಲನ್ನ ವಿಕ್ರಮ್ ಅಲ್ಲಿಂದ ಕಳ್ಸಿದ್ದೆ. ಬೇಗ ಬೇಗ ಲೆಟರ್ ಓಪನ್ ಮಾಡ್ತಾನೆ. ನೆಕ್ಸ್ಟ್ ಇನ್ನಲ್ಲಿ ಜಯಣ್ಣ ಮತ್ತೆ ಉಮಾ ಇಬ್ರು ಮಾತಾಡ್ತಾ ಕುಂತಿರ್ತಾರೆ. ಉಮಾ ಕಡ್ದಿರೋ ಒಂದ್ ಒಳ್ಳೆ ಮಜ್ಜಿಗೆ ಕೊಡು, ಜೊತೆಗೆ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಾಗೇನೆ ಜೀರಿಗೆನ ಪುಡಿ ಮಾಡ್ಬಿಟ್ಟು ಹಾಕೊಡು, ಸಣ್ಣಕ್ಕೆ ಈರುಳ್ಳಿನ ಹೆಚ್ಕೊಟ್ಬಿಟ್ರೆ ತಂಪಾಗಿರುತ್ತೆ ಅಂತ ಜಯಣ್ಣ ಕೇಳ್ತಾರೆ. ನೀವ್ ಹೇಳಿದ್ದೆಲ್ಲ ಹಾಕಿ ಆಮೇಲೆ ಮಜ್ಜಿಗೆ ಕೊಡ್ತೀನಿ, ಮೊದ್ಲು ಆ ವಿಚಾರನ ವೇದನ ಹತ್ರ ಮಾತಾಡಿ ಅಂತ ಉಮಾ ಹೇಳ್ತಾರೆ. ಯಾವ ವಿಚಾರ ಅಂತ ಜಯಣ್ಣ ಕೇಳ್ತಾರೆ. ಅಯ್ಯೋ ದೇವ್ರೆ, ಆಗ್ಲೇ ಮರ್ತ್ಬಿಟ್ರ ಅಂತ ಉಮಾ ಹೇಳ್ತಾರೆ. ಹೌದೌದು ನೆನ್ಪಾಯ್ತು. ಅಷ್ಟರಲ್ಲಿ ವೇದ ಅಂಗಡಿಗೆ ಹೋಗ್ತಾ ಇರ್ತಾಳೆ. ಏನಮ್ಮ ವೇದ ಅಂಗಡಿಗೆ ಹೊರಟಿಯಾ ಅಂತ ಜಯಣ್ಣ ಕೇಳ್ತಾರೆ. ಹೌದು, ಯಾಕೆ ಏನಾದ್ರೂ ತರ್ಬೇಕಿತ್ತಾ ಅಂತ ವೇದ ಕೇಳ್ತಾಳೆ. ಇಲ್ಲ ಇಲ್ಲ, ಇವತ್ತು ಊಟ ತಗೊಂಡು ನಾನೇ ಬರ್ತೀನಿ, ಅಂಗಡಿ ಕಡೆ ಬಂದು ತುಂಬಾ ದಿವ್ಸ ಆಯ್ತಲ್ಲ ಅಂತ ಜಯಣ್ಣ ಹೇಳ್ತಾರೆ. ಬೇಡ ಪಪ್ಪ, ನೀವು ಸ್ವಲ್ಪ ದಿನ ರೆಸ್ಟ್ ಮಾಡಿ ಅಂತ ವೇದ ಹೇಳ್ತಾಳೆ. ಹಾಗೇನೆ ಅಂಗಡಿ ಕಡೆ ಹೋಗ್ತಾ ಇರ್ಬೇಕಾದ್ರೆ ಮತ್ತೆ ಉಮಾ ಕರೀತಾರೆ. ಎಂತ ಅಮ್ಮ ಇದು ವೇದ ವೇದ ಅಂತ ಹೇಳ್ಕೊಂಡು ಎಂತ ಆದ್ರೂ ವಿಷಯ ಇದೆಯಾ ಅಂತ ವೇದ ಕೇಳ್ತಾಳೆ. ಅದು ನೀನು ಬೆಳಿಗ್ಗೆ ತಿಂಡಿ ತಿಂದ್ಮೇಲೆ ಕಾಫಿ ಕುಡ್ದಿಲ್ಲ ಅಂತ ಅನಿಸ್ತು, ಅದಕ್ಕೆ ಕಾಫಿ ಕೊಡೋಣ ಅಂತ ಕರ್ದೆ ಅಂತ ಉಮಾ ಹೇಳ್ತಾರೆ. ಎಂತ ಆಯ್ತಮ್ಮ ನಿಮ್ಗೆ, ಬೆಳಿಗ್ಗೆನೆ ಕಾಫಿ ಕೊಟ್ರಲ್ಲ ನಂಗೆ ಅಂತ ವೇದ ಹೇಳ್ತಾಳೆ. ಈಗ ವಿಶ್ವ ಇದ್ದಿದ್ರೆ ನಿಂಗೆ ಡ್ರಾಪ್ ಮಾಡ್ತಾ ಇದ್ದ ಅಲ್ವಾ ಅಂತ ಜಯಣ್ಣ ಹೇಳ್ತಾರೆ. ಪಪ್ಪ ಏನ್ ಹೇಳ್ತಾ ಇದ್ದೀರಾ, ಅವರು ಇನ್ಸ್ಪೆಕ್ಟರ್ ಅಲ್ಲ, ಅವ್ರು ನನ್ನನ್ನ ಯಾಕೆ ಡ್ರಾಪ್ ಮಾಡ್ತಾರೆ, ಅವ್ರಿಗೆ ಬೇರೆ ಕೆಲ್ಸ ಇರಲ್ವಾ ಅಂತ ವೇದ ಹೇಳ್ತಾಳೆ. ಹೌದೌದು, ಅವರು ಪ್ರಾಮಾಣಿಕ ನಿಷ್ಠಾವಂತ ಪೊಲೀಸ್ ಅಧಿಕಾರಿ, ಅವರು ನಮ್ ಏರಿಯಾಕ್ ಬಂದಿದ್ದು ಒಳ್ಳೇದೇ ಆಯ್ತು, ಅಂದಾಗೆ ನಿನ್ಗೆ ಅವ್ರ ಬಗ್ಗೆ ಎಂತ ಭಾವನೆ ಉಂಟು ಅಂತ ಜಯಣ್ಣ ಕೇಳ್ತಾರೆ. ಹೌದು ಪಪ್ಪ ನಿಜ, ನೀವ್ ಹೇಳ್ದಂಗೆ ಇದಕ್ಕೂ ಮುಂಚೆ ಆತರ ಇನ್ಸ್ಪೆಕ್ಟರ್ ಬಂದೇ ಇಲ್ಲ, ತುಂಬಾನೇ ಒಳ್ಳೆ ಮನುಷ್ಯ, ಕೇರಿಂಗ್ ಇದಾರೆ, ಅವ್ರ ಜೊತೆ ಧೈರ್ಯವಾಗಿ ಮಾತಾಡ್ಬೋದು ಸ್ಟೇಷನ್ ಅಲ್ಲಿ, ಅದು ಒಳ್ಳೇದು ಅಂತ ವೇದ ಹೇಳ್ತಾಳೆ. ವೇದ ಅವ್ರ ಅಮ್ಮ ಕೂಡ ತುಂಬಾ ಒಳ್ಳೆಯವರಲ್ವಾ ಅಂತ ಉಮಾ ಹೇಳ್ತಾರೆ. ಮಗ ಒಳ್ಳೆಯವ್ರಂದ್ರೆ ಅದು ಅವ್ರ ತಾಯಿ ಮೂಲಕ ತಾನೆ, ಅವರಂತೂ ನಂಗೆ ತುಂಬಾನೇ ಇಷ್ಟ ಆದ್ರು ಅಂತ ವೇದ ಹೇಳ್ತಾಳೆ. ಅವ್ರಿಗೂ ಅಷ್ಟೇನೆ, ನಿನ್ಕಂಡ್ರೆ ತುಂಬಾ ಪ್ರೀತಿ ಮಗಳೇ ಅಂತ ಉಮಾ ಹೇಳ್ತಾರೆ. ಹೌದಮ್ಮ, ಸುಮ್ನೆ ಹಾಗೆಲ್ಲ ಬರ್ತಾರ, ಯಾವ್ದಾದ್ರು ಒಂದು ಋಣ ಇದ್ರೇನೆ ಹಾಗೆಲ್ಲ ಬರಕ್ಕಾಗೋದು, ಆಗಾಗ ಬರ್ತಾ ಇರ್ಲಿ, ನಮ್ ಸಂಬಂಧ ಚೆನ್ನಾಗಿರ್ತದೆ. ಸರಿ ಆಯ್ತು, ನಾನು ಹೊರಡ್ತೀನಿ ಅಂತ ಹೇಳಿ ವೇದ ಅಲ್ಲಿಂದ ಹೋಗ್ತಾಳೆ. ಓಕೆ ಓಕೆ ಹುಷಾರು, ನೀನು ಆಗಾಗ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಿ ಮಾತಾಡು ಅಂತ ಜಯಣ್ಣ ಹೇಳ್ತಾರೆ. ನಾನೇನಕ್ಕೆ ಅವ್ರಿಗೆ ಫೋನ್ ಮಾಡ್ಬೇಕು ಅಂತ ವೇದ ಕೇಳ್ತಾಳೆ. ಅದೇನೆಮ್ಮ, ಏನೇ ಕಷ್ಟ ಆದ್ರೂ ಬರ್ತೇನೆ ಅಂತ ಹೇಳಿದ್ರಲ್ಲ, ಅದಕ್ಕೆ ನೀನು ಟಚ್ ಅಲ್ಲಿ ಇರುವಂತ ಅಂತ ಜಯಣ್ಣ ಹೇಳ್ತಾರೆ. ಸರಿ ಸರಿ ಆಯ್ತು, ಟೈಮ್ ಆಯ್ತು, ಬಾಯ್ ಅಂತ ಹೇಳಿ ವೇದ ಅಲ್ಲಿಂದ ಹೋಗ್ತಾಳೆ. ಅವಳ ಮಾತ್ ಕೇಳಿ ಉಮಾ ಮತ್ತೆ ಜಯಣ್ಣ ಇಬ್ರಿಗೂ ತುಂಬಾನೇ ಖುಷಿ ಆಗುತ್ತೆ. ನೆಕ್ಸ್ಟ್ ಸೀನ್ ನಲ್ಲಿ ವಿಕ್ರಮ್ ವೇದ ಬರ್ದಿರೋ ಪತ್ರನ ಓದಕ್ ಸ್ಟಾರ್ಟ್ ಮಾಡ್ತಾನೆ. ಗುಡ್ ಮಾರ್ನಿಂಗ್ ವಿಕ್ರಮ್, ಈ ಲೆಟರ್ ಬರ್ದಿರೋದು ಒಂದೇ ಕಾರಣಕ್ಕೆ, ಮನ್ಸಿನಲ್ಲಿ ತುಂಬಾನೇ ವಿಷಯ ಇದೆ, ಇಷ್ಟನ್ನು ನಿನ್ ಮುಂದೆ ನಿಂತು ಹೇಳೋಷ್ಟು ಸಮಯ ನನ್ನ ಹತ್ರ ಇಲ್ಲ, ಅದಕ್ಕೆ ಲೆಟರ್ ಮೂಲಕ ಬರಿತಾ ಇದ್ದೀನಿ. ನಿಂಗೆ ಗೊತ್ತಿಲ್ಲದೆ ನೀನ್ ನನ್ಗೆ ಒಳ್ಳೇದನ್ನೇ ಮಾಡಿದೀಯಾ, ಗೊತ್ತಿದ್ದನು ನನ್ನಿಂದ ನಿಂಗೆ ಕೆಟ್ಟದೇ ಆಗಿದೆ. ನನ್ ಪಪ್ಪನ ನೀನ್ ಆಸ್ಪತ್ರೆಗೆ ಸೇರ್ಸಿದ್ರು ನಾನೇನ್ ಕಪಾಲ ಕೊಡ್ದೆ, ಅಲ್ಲೇನೆ ನನ್ ಮೊದ್ಲು ತಪ್ಪು ಮಾಡಿದ್ದು. ಅಲ್ಲಿಂದ ಎಷ್ಟೋ ಘಟನೆಗಳಲ್ಲಿ ನೀನ್ ನಂಗೆ ಸಹಾಯ ಮಾಡಿದ್ರು ನನ್ನಿಂದ ಮಾತ್ರ ನಿಂಗೆ ಕೆಟ್ಟದ್ದೇ ಆಗ್ತಾ ಇದೆ. ಬಹುಶಃ ನಿನ್ಗೆ ವೇದ ಬ್ಯಾಡ್ ಲಕ್ ಇರ್ಬೋದು ಅನ್ಸುತ್ತೆ. ಮನ್ಸಾರೆ ಹೇಳ್ತಾ ಇದ್ದೀನಿ ವಿಕ್ರಮ್, ನನ್ನಿಂದ ತಪ್ಪಾಗಿದೆ. ನಿನ್ ಮುಂದೆ ನಿಂತು ಸಾರಿ ಕೇಳೋ ಅವಕಾಶ ನಂಗೆ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಅದಕ್ಕೆ ಈ ಮುಖಾಂತರ ನಾನ್ ಕೇಳ್ತಾ ಇದ್ದೀನಿ. ನನ್ನಿಂದ ನಿನ್ ಮನ್ಸಿಗೆ ಬೇಸರ ಆಗಿದ್ರೆ ದಯವಿಟ್ಟು ಕ್ಷಮಿಸ್ಬಿಡು. ಸ್ಟೇಷನ್ ಅಲ್ಲಿ ನಿನ್ನ ಆ ರೀತಿ ನೋಡಿ ಏನೋ ಒಂಥರ ಗೊಂದಲ, ತಿಂಡಿ ಮಾಡಕ್ಕೂ ಮನ್ಸ್ ಬರ್ತಾ ಇಲ್ಲ, ಊಟ ಕೂಡ ಸೇರ್ತಾ ಇಲ್ಲ ಅಂತೆಲ್ಲ ವೇದ ಬರ್ದಿರೋದ್ ನೋಡಿ, ಏ ಬೇತಾಳ, ನೀನ್ ಆಲ್ರೆಡಿ ಇರೋದೇ 150 ಗ್ರಾಮು, ಅದ್ರ ಮಧ್ಯೆ ಎಲ್ಲ ಡಯಟ್ ಮಾಡಿದ್ರೆ ಅಷ್ಟೇ, ಈ ತರ ಎಲ್ಲ ಮಾಡ್ಬೇಡ ಅಂತ ವಿಕ್ರಮ್ ಹೇಳ್ತಾ ಇರ್ತಾನೆ. ಜೀವನದಲ್ಲಿ ಎಷ್ಟೇ ಕಷ್ಟ ಬಂದ್ರು ಕಣ್ ಮುಚ್ಚಿದ್ರೆ ನನ್ ಕೃಷ್ಣನೇ ಕಾಣಿಸ್ತಾ ಇದ್ದ ನಂಗೆ. ಆದ್ರೆ ಈ ತಪ್ಪಾಗದ್ದಾಗಿಂದ ಕಣ್ ಮುಚ್ಚಿದ್ರೆ ಬರೀ ನಿನ್ ಮುಖನೇ ನನಗ್ ನೆನಪಾಗುತ್ತೆ. ಯಾಕಂದ್ರೆ ನನ್ನಿಂದ ಯಾರಿಗಾದ್ರೂ ತುಂಬಾ ನೋವಾದ್ರೆ ಅದು ನಿನ್ ಒಬ್ನಿಗೇನೆ. ನಿನ್ನ ಹತ್ರ ನನ್ ಕ್ಷಮೆ ಕೇಳೋವರೆಗೂ ನನಗ್ ಸಮಾಧಾನ ಇಲ್ಲ, ಅದಕ್ಕೆ ನಾನು ಈ ಲೆಟರ್ನ ಬರಿತಾ ಇದ್ದೀನಿ. ಕೊನೆದಾಗಿ ಒಂದ್ ಮಾತು, ನಿನ್ನಲ್ಲೂ ಒಳ್ಳೆತನ ಅನ್ನೋದಿದೆ, ಆ ಕೆಟ್ಟ ಜಾಗದಿಂದ ಹೊರಗಡೆ ಬಂದು ಒಳ್ಳೆಯವನಾಗಿರು. ನನ್ನನ್ನ ನೀನು ಕ್ಷಮಿಸೋದು ಕ್ಷಮಿಸೋದಾದ್ರೆ ನಮ್ಮ ಸ್ನೇಹನ ಒಪ್ಕೊಂಡಂತೆ, ಇದ್ರ ಬಗ್ಗೆ ನಿನ್ನ ಅಭಿಪ್ರಾಯ ತಿಳಿಸು ಆಯ್ತಾ ಅಂತೆಲ್ಲ ವೇದ ಬರ್ದಿರ್ತಾಳೆ. ಅಭಿಪ್ರಾಯ ತಿಳಿಸಿ ಅಂದ್ರೆ ಹೇಗ್ ತಿಳಿಸೋದು? ನಾನ್ ಕೂಡ ಈಗ ಲೆಟರ್ ಬರಿಬೇಕಾ? ಹಾಗೇನಾದ್ರೂ ಬರೆದ್ರೆ ತುಂಬಾನೇ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇರ್ತದ. ನಾನೊಂದ್ ಬರ್ದು ನೀನೊಂದ್ ಅರ್ಥ ಮಾಡ್ಕೊಂಡು ಯಾಕಿದೆಲ್ಲ, ಎಂತ ಮಾಡೋದು ಇವಾಗ ಅಂತೇಳಿ ವಿಕ್ರಮ್ ವೇದನ್ ಬಗ್ಗೆ ಯೋಚನೆ ಮಾಡ್ಕೊಂಡು ಕನ್ಸಲ್ಲೇ ವೇದ ಜೊತೆ ಡ್ಯುಯೆಟ್ ಆಡಕ್ ಹೋಗ್ತಾನೆ. ವಿಕ್ರಮ್ ವೇದ ಜೊತೆ ಡ್ಯುಯೆಟ್ ಆಡೋ ತರ ಕನ್ಸ್ ಕಾಣ್ತಾ ಇರ್ತಾನೆ. ಇಬ್ರುನು ಒಂದೊಳ್ಳೆ ಹಾಡ್ಗೆ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ಉಮಾ ದೇವ್ರಿಗೆ ತುಪ್ಪದ ದೀಪ ಹಚ್ತಾ ಇರ್ತಾರೆ. ಅಲ್ಲಿಗೆ ಜಯಣ್ಣ ಬಂದು ಜಯಣ್ಣ ಕೂಡ ದೇವ್ರಿಗೆ ಕೈ ಮುಗಿದು, ಏನುಮಾ ತುಪ್ಪದ ದೀಪ ಹಚ್ಬಿಟ್ಟಿದ್ಯಾ ಅಂತ ಕೇಳ್ತಾನೆ. ನಮ್ ಭರವಸೆ ಬೆಳಗ್ತಾ ಇದೆಯಲ್ಲ, ಅದಕ್ಕೆ ಭಗವಂತ ಕೋಣೆನು ಬೆಳಗ್ಲಿ ಅಂತ ತುಪ್ಪದ ದೀಪ ಹಚ್ತೆ. ನನ್ ಮಗಳು ಒಬ್ಬ ಹುಡ್ಗನ್ ಬಗ್ಗೆನೂ ಇಲ್ಲಿವರೆಗೂ ಮಾತಾಡ್ದವಳೆ ಅಲ್ಲ, ಆದ್ರೆ ವಿಶ್ವನ್ ಬಗ್ಗೆ ತುಂಬಾನೇ ಹೊಗಳ್ತಾ ಇದ್ದಾಳೆ ಅಂತ ಉಮಾ ಹೇಳ್ತಾರೆ. ಅಷ್ಟೇ ಅಲ್ಲ, ಋಣ ಇದ್ರೆ ಸಂಬಂಧ ಬೆಳೀತದೆ ಅಂತಾನು ಹೇಳಿದಾಳೆ. ಅವಳ ಮನ್ಸ್ನಲ್ಲಿ ಇನ್ಸ್ಪೆಕ್ಟರ್ನ ಮದ್ವೆ ಆಗೋ ಆಸೆ ಇದೆ ಅಂತ ನಂಗ್ ಅನಿಸ್ತಾ ಇದೆ ಅಂತ ಜಯಣ್ಣ ಹೇಳ್ತಾರೆ. ಬದುಕಿನ ಬಗ್ಗೆ ಹಲವಾರು ಕನ್ಸನ್ನ ಕಂಡಿರೋ ಮಗಳವಳು ಎಷ್ಟು ದಿವ್ಸ ಅಂತ ನಮ್ಮಿಬ್ರಿಗೆ ಆಸರೆ ಆಗಿರ್ತಾಳೆ ಹೇಳಿ. ಹೇಗೂನು ಮಗನ್ ಹೋದು ಮುಗಿತಾ ಬಂತು, ನಮ್ಮಿಬ್ರು ಜವಾಬ್ದಾರಿನ ಅವನ್ ತಕೊಂತಾನೆ, ಇವಳು ಅವ್ರನ್ನ ಮದ್ವೆ ಆದ್ರೆ ಅಷ್ಟೇ ಸಾಕು ರೀ ಅಂತ ಉಮಾ ಹೇಳ್ತಾರೆ. ಆಗ್ತದೆ ಉಮಾ, ಅವಳು ಒಂದ್ ಹೆಜ್ಜೆ ಮುಂದೆ ಇಟ್ಟಿದ್ದಾಳೆ, ಇನ್ನ ಬಾಕಿ ಕೆಲ್ಸ ನಮ್ದು ಅಂತ ಜಯಣ್ಣ ಹೇಳ್ತಾರೆ. ವೇದ ಏನೋ ಸರಿ ರೀ, ಆದ್ರೆ ಆ ಇನ್ಸ್ಪೆಕ್ಟರ್ಗೂ ನಮ್ ವೇದ ಬಗ್ಗೆ ಆ ಭಾವನೆನೇ ಇರ್ಬೋದಾ ಅಂತ ಉಮಾ ಕೇಳ್ತಾರೆ. ಇಲ್ದೇ ಹೋಗಿದ್ರೆ ಪದೇ ಪದೇ ಇಲ್ಲಿಗ್ ಬರ್ತಾರಾ? ಕಾಫಿ ಮಜ್ಜಿಗೆ ಕೇಳೋ ನೆಪ್ತಲ್ಲಿ ಅವ್ರು ಬರ್ತಾ ಇರೋದು ವೇದನ್ ನೋಡೋದಕ್ಕೇನೆ. ಅಷ್ಟೇ ಅಲ್ಲ ಉಮಾ, ಸಾಲ ಕೂಡ ತೀರಿಸ್ತೀನಂದ್ರಲ್ಲ, ಸುಮ್ನೆ ಲಕ್ಷಾಂತರ ರೂಪಾಯಿ ಕೊಟ್ಬಿಡೋದಕ್ಕೆ ಅವ್ರಿಗೇನು ಬುದ್ಧಿ ಭ್ರಮಣೆ ಆಗಿದ್ಯಾ? ಅವ್ರಿಗೂ ಕೂಡ ಇವಳ ಮೇಲೆ ಮನ್ಸಿದೆ ಅಂತ ಜಯಣ್ಣ ಹೇಳ್ತಾರೆ. ಭಕ್ತ ಬೇಡಿದ್ ವರನ ಭಗವಂತನೇ ಕರುಣಿಸ್ದಂಗಿದೆ, ನಮ್ಗೆ ಇದಕ್ಕಿಂತ ಇನ್ನೇನ್ ಬೇಕ್ ಹೇಳಿ ಅಂತ ಉಮಾ ಹೇಳ್ತಾರೆ. ಎಂತದಾದ್ರೂ ಸಿಹಿ ಮಾಡು ಆಯ್ತಾ, ಮುಂದೆ ಈ ಮನೆಯಲ್ಲಿ ಹಬ್ಬದ ವಾತಾವರಣನೇ ಇರ್ತದೆ ಅಂತ ಜಯಣ್ಣ ಹೇಳ್ತಾರೆ. ಆಯ್ತು ರೀ, ಈಗ್ಲೇ ಮಾಡ್ತೀನಿ ಅಂತ ಹೇಳಿ ಉಮಾಲಿಂದ ಹೋಗ್ತಾರೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.